ಅಣ್ಣ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಉಪ್ಪಿ ಅಣ್ಣವ್ರದ್ದು ಒಂದು ಸಾಂಗ್ ಹೇಳ್ತೀನಿ. ಬೆಂಕಿಯಲ್ಲಿ ಹಾಕು, ಕಡಲಿಗೆ ಬಿಸಾಕು, ಬೆಟ್ಟದಿಂದ ದೂಕು, ಬೆನ್ನಲ್ಲಿ ಚೂರಿ ಹಾಕು, ಎಂದೆಂದಿಗೂ ನೀ ಸಿಗದೆ ಹೋದರು. I dash I dash ಎಷ್ಟು ಸಾಂಗು. ಈ ಎದೆಯ ಬಗೆದು ನನ್ನ ಹೃದಯ ತೆಗೆದು ಅದರೊಳಗೆ ನಿನ್ನ ಮುಚ್ಚಿ ಕಾಪಾಡಿದೆ. ನಿನ್ನ ಕಣ್ಣ ಒಂದು ಹನಿಯು ಈ ಭೂಮಿ ನೋಡದೆ, ನಮ್ಮ ಪ್ರೀತಿ ನೋಡಿ ಕೊರಗಿ ಮರಭೂಮಿಯಾಗಿದೆ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ಬಿಡಲಾರೆ ಉಪ್ಪಣ್ಣ, ನಾನಿನ್ನ ಬಿಡಲಾರೆ ಉಪ್ಪಣ್ಣ.
ಸರ್ ಉಪೇಶ್ ಭಾಸ್ಕರ್ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು. ಓಂ ಚಿತ್ರದ ನಿರ್ದೇಶಕ, ಎ ಚಿತ್ರದ ನಾಯಕ, ಅಭಿಮಾನಿಗಳ ಆರಾಧ್ಯ ದೈವ ನಾನು ನಾನೇ ಉಪೇಂದ್ರ. ರೌಡಿಗಳಿಗೆ ಪರೋಡಿ, ಆಟೋ ಅಭಿಮಾನಿಗಳಿಗೆ ಆಟೋ ಶಂಕರಾಗಿ ರೌಡಿಸಮ್ಗೆ ಓಂಕಾರ ಹಾಕಿದ ಬ್ರಹ್ಮ, ಡೈರೆಕ್ಟರ್ಗಳ ಗಾಡ್ ಫಾದರ್, ಶ್ರೀಮತಿ ಜೊತೆ I love you ಹೇಳಿ ಪ್ರೀಸೆ ಎನ್ನುತ್ತಾ ಕಲ್ಪನಾದಲ್ಲಿ ಮಸ್ತಿ ಮಾಡಿ ಕಲ್ಪನಾ ಟೂ ಅಲ್ಲಿ ಉಪ್ಪಿದಾದ ಎಂ ಬಿ ಬಿ ಎಸ್ ಆಗಿ, ಕಟಾರಿ ವೀರ ಸುರಸುಂದರನಾಗಿ, ನಾಗರ ಹಾವಿನಲ್ಲಿ ತಂದೆಗೆ ತಕ್ಕ ಮಗನಾಗಿ, ಲವಕುಶ ಸೂಪರ್ ಆಗಿ, ಮತ್ತೆ ಸೂಪರ್ ಸ್ಟಾರ್ ಆಗಿ ಉಪ್ಪಿಟ್ಟು ತಿಂದು ಯು ಎ ಡೈರೆಕ್ಟ್ ಮಾಡಿ ಎಚ್ ಟು ಓ ಕುಡಿದು ಹಾಲಿವುಡ್ನಲ್ಲಿ ನ್ಯೂಸ್ ಮಾಡಿದ ದುಬೈ ಬಾಬು. ಕಿಚ್ಚನ ಜೊತೆ ಮುಕುಂದ ಮುರಾರಿ ಕಬ್ಜಾ ಮಾಡಿದ ಶಿವಣ್ಣನ ಅಭಿಮಾನಿಗಳು ರಂಜಿಸಲು ಬರುತ್ತಿರುವ different king Uppi Gowda, real star, super star. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವ ತನಕ ಕಲೆ ಕಾಣುವುದಿಲ್ಲ, ಶಿಲೆಯಲ್ಲಿ ಕಾಣುವುದು ಕಾಂತ. ಇವ್ರಿಗೇನು ಕೆಲಸ ಇಲ್ಲ ಅನ್ಕೊಬಿಟ್ಟಿದ್ರ? ಇವತ್ತೆಲ್ಲ ಎಲ್ಲ ಕೆಲಸನ ಬಿಟ್ಬಿಟ್ಟಿದ್ದಾರೆ ಅಂದ್ರೆ ಉಪ್ಪಿ ಬಾಸ್ ಅಭಿಮಾನಿಗಳು. ಹೊಡೀರಿ ಚಪ್ಪಾಳೆ, ಇಂಥ ಜನ ಎಲ್ಲಿ ಸಿಗ್ತಾರೆ ಹೊಡೀರಿ, ಇಂಥ ಅಭಿಮಾನಿಗಳು ಸಿಗ್ತಾರ? ಎಲ್ರಿಗೂ ಅವ್ರಿಗೆ ಯಾವ ಕೆಲಸಗಳಿದೆ, ಎಲ್ಲರೂ ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಅಲ್ಲಿಂದ ಬಂದಿದ್ದಾರೆ, ಯಾವ್ದಾವ ನಾನಾ ಮೂಲೆಗಳಿಂದ ಬಂದಿದ್ದಾರೆ. ಇವ್ರು ಯಾರು ಕೆಲಸ ಇಲ್ಲ ಅನ್ಕೊಬಿಟ್ಟಿದ್ರ? ಯಾಕೆ ಗೊತ್ತಾ? ಇವತ್ತು ಸೆಪ್ಟೆಂಬರ್ ಹದಿನೆಂಟು real star super star Uppi boss ಅಭಿಮಾನಿಗಳು. ಇಂಥ ಜನ ಎಲ್ಲಿ ಸಿಗ್ತಾರೆ ಅಭಿಮಾನಿಗಳು? ಹೊಡೀರಿ ಚಪ್ಪಾಳೆ. Super star real star Uppi ಬಾಸ್ಗೆ.
Hi friends, ನಾನು ಓಡ್ರೋ ಓಡ್ರೋ ಇದು ಸರ್ಜಾ ಅಡ್ಡ ಓಡ್ರೋ ಓಡ್ರೋ ಶ್ರೀನಿವಾಸ್ ಮಾತಾಡ್ತಾ ಇರೋದು. ಮೊಟ್ಟ ಮೊದಲ ಬಾರಿಗೆ ರಿಯಲ್ ಸ್ಟಾರ್ ಉಪ್ಪಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಅವ್ರಿಗೆ ದೇವರು ಆಯುರ್ ಆರೋಗ್ಯವನ್ನು ಕೊಟ್ಟು ಸಕಲ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅನ್ನೋದೇ ನನ್ನ ಪ್ರಾರ್ಥನೆ. ಅವ್ರಿಗಾಗಿ ಒಂದು ಸಾಂಗ್ ಮಾಡಿದ್ದೀನಿ, ಫಾರ್ಟಿ ಫೈವ್ ಟೈಟಲ್ ಮೇಲೆ ಸಾಂಗ್ ಮಾಡಿದ್ದೀನಿ. ಬಟ್ ಸಾಂಗ್ ಇವಾಗ ಆಡಲ್ಲ. ರೀಲಲ್ಲೂ ರಿಯಲ್ಲು, ಲೈಫಲ್ಲೂ ರಿಯಲ್ಲು, ಸ್ಯಾಂಡಲ್ವುಡ್ಗೆ ಏಕೈಕ ರಿಯಲ್ ಸ್ಟಾರ್ ಅಂದರೆ ಅದು ನಮ್ಮ ಸೂಪರ್ ಸ್ಟಾರ್ ಉಪ್ಪಿ ಮಾತ್ರ. ಜೈ ಉಪ್ಪಿ ಸರ್.
ಸಾಂಗ್ ಹೇಳ್ತಾನೆ, ಸಾಂಗ್ ಹೇಳ್ಬಿಡಿ.
ಸಾಂಗ್ ಇವಾಗ ಆಡಲ್ಲ ಸರ್, ಸಾಂಗ್ ಆಮೇಲೆ ಕೇಕ್ ಕಟ್ ಮಾಡುವಾಗ ಆಡ್ತೀನಿ ಸರ್.
ಬರೀ ಹಂಗೆ ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ.
ರಿಯಲ್ ಸ್ಟಾರ್ ಉಪೇಂದ್ರ ಅವರ ಬರ್ತಡೇ ಇಂದು. ಸೊ ದೇವರವ್ರಿಗೆ ಒಳ್ಳೆ ಆರೋಗ್ಯ ಆಯುಸ್ ಕೊಟ್ಟು ಅವ್ರನ್ನ ಕಾಪಾಡಲಿ. ಅವರು ಇನ್ನಷ್ಟು ನಮ್ಮ ಸಿನಿಮಾ ರಂಗದಲ್ಲಿ ಡಿಫ್ರೆಂಟ್ ಸಿನಿಮಾಗಳು ಮಾಡೋಂಥ ಒಂದು ಅವಕಾಶ, ಟ್ಯಾಲೆಂಟ್ಸ್ ಬರಲಿ. ಸೊ ಅವ್ರ ಬಗ್ಗೆ ಒಂದೊಂದು ಸಾಂಗ್ ಡೈಲಾಗ್ ಬರ್ತೀನಿ, ಹೇಳ್ತೀನಿ. ರೀ ರೀಲ್ ಅಲ್ಲ, ರಿಯಲ್ ಸ್ಟಾರ್ ಉಪ್ಪಿ. ಇದ್ದಿದ್ನ ಇದ್ದಂಗೆ ಹೇಳ್ತಾನೆ, ಎಲ್ಲರೂ ಒಪ್ಪಿ. ಗನ್ ಹಿಡ್ಕೊಂಡ್ರೆ ಎಲ್ಲ ಬಿಲ್ಡಪ್ ಕೊಡ್ತಾರೆ, ಪೆನ್ ಹಿಡ್ಕೊಂಡ್ರೆ ಉಪ್ಪಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತಾರೆ. ಉಪ್ಪಿ ಒಂಥರ ಡಿಫ್ರೆಂಟ್ ಕ್ವಶನ್ನು, ಅವ್ರು ಮಾಡ್ದಂಗೆ ಯಾರು ಮಾಡೋಕ್ಕಾಗಲ್ಲ ಆಕ್ಷನ್ನು. ಉಪ್ಪಿ ಅರ್ಧೋಗಿರೋ ಬಟ್ಟೆ ಹಾಕಿದ್ರು ಅದು ಪ್ಯಾಷನ್ನು, ಡ್ರೆಸ್ಸಿಂಗಲ್ಲಿ ಯಾರು ಕೊಡೋಕ್ಕಾಗಲ್ಲ ಅವ್ರ ಕಾಂಪಿಟೇಷನ್ನು. ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ಚೆಕ್ ಮಾಡ್ಕೊಂಬಗ ಉಪ್ಪಿ ಸ್ಟಾರು, ಸೂಪರ್ ಸ್ಟಾರು. ಈ ರೆಕಾರ್ಡ್ನ ಮಾಡೋದಕ್ಕೆ ದಮ್ ಬೇಕು. ಈ ರೆಕಾರ್ಡ್ನ ಇನ್ಯಾರು ಮುರಿಯಲ್ಲ, ಆಲ್ಮೋಸ್ಟ್ ಒಪ್ಲೇಬೇಕು. ಒಬ್ಬ ಜೈ ಉಪ್ಪಿ ಅಣ್ಣ.
Super super.
Okay, thank you sir.
Song ಬರ್ದಿದ್ದೀವಿ ಅವ್ರಿಗೆ, ಎಲ್ಲ ಸಿನಿಮಾ ಸಾಂಗ್ ಅವ್ರದ್ದು. ಮಾಮೂಲಿ ಇದ್ರ ಬಗ್ಗೆ ಮಾಡ್ತಾ ಇರೋದು, ಮಾಡಿ ನೆಕ್ಸ್ಟ್ ಡೈರೆಕ್ಷನ್ ಮಾಡೋದು ಅವೆಲ್ಲ. ಹ್ಮ್ ಹ್ಮ್ ಏನ್ ಮಾತಾಡೋದಿಲ್ಲ ಅವೆಲ್ಲ.
ಇಡೀ ಇಂಡಿಯಾದಲ್ಲಿ ಅದು ರಿಯಲ್ಗೆ ರಿಯಲ್ ಸ್ಟಾರ್ ಅಂತ ಹೇಳಿದ್ರೆ ಅದು ನಮ್ಮ ಬಾಸ್ ಉಪ್ಪಿ ಅಣ್ಣ ಮಾತ್ರ, ಆಯ್ತಾ?
ಓಲ್ಡು.
ಇವತ್ತು ಒಳ್ಳೆ ರೇಂಜ್ಗೆ ನಮ್ಮ ಅಣ್ಣ ಏನಂತ ಅನ್ನೋದು ಗೊತ್ತಿದೆ. ನಾವು ಹೇಳೋದಿಷ್ಟೇ, ಪ್ರತಿಯೊಂದು ಕಡೆನೂ ಸಮಸ್ಯೆ ಬಗ್ಗೆ ಮಾತಾಡ್ತೀರಿ, ಎಲ್ಲ ಇದು ಮಾಡ್ತೀರಿ, ಆದರೆ ಅವರು ಸಮಾಜಕ್ಕೆ ಅಂತ ಒಂದು ಒಳ್ಳೆ ವೇದಿಕೆನ ಸೃಷ್ಟಿ ಮಾಡಿದ್ದಾರೆ, ಪ್ರಜಾಕೀಯ ಅನ್ನೋ ವೇದಿಕೆನ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಇವತ್ತು ಸ- ಸಾಮಾನ್ಯ ಅಸ ಸಾಮಾನ್ಯ ಯಾಕೆ ಅಸಾಮಾನ್ಯ ಆಗೋಕ್ಕಾಗಲ್ಲ? ಅಸಾಮಾನ್ಯರು ಅಂತ ತಿಳ್ಕೊಂಡಿದ್ದೀರಾ, ಸಾಮಾನ್ಯರು ಅಸಾಮಾನ್ಯರಲ್ಲ ಅಂತ ಅಣ್ಣ ಹೇಳಿದ್ದಾರೆ. ಯಾವುದರಲ್ಲಿ? ಪ್ರಜಾಕೀಯದಲ್ಲಿ. ಇವತ್ತು ಎಲೆಕ್ಷನ್ಗೆ ನಿಂತ್ಕೋಬೇಕು ಅಂದರೆ ಇಷ್ಟೇ ಪವರ್ ಇರಬೇಕು, ಇಷ್ಟೇ ಇದಿರಬೇಕು, ಹಾಗೆ ಹೀಗೆ ಅಂತ ಹೇಳೋರ ಮಧ್ಯೆ ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಎಲೆಕ್ಷನಲ್ಲಿ ನಿಂತು ಆ, ಸಮಾಜಕ್ಕೆ ಸೇವೆ ಸಲ್ಲಿಸ್ಬೋದು. ಸೇವೆ ಅನ್ನೋದು ಬೇಕಾಗಿಲ್ಲ, ಕರ್ತವ್ಯ ಕಾರ್ಯ ಕಾರ್ಯನ ಕರೆಕ್ಟಾಗಿ ಮಾಡ್ಬೇಕು ಅವರಲ್ವಾ? ಕೆಲಸ ಕರೆಕ್ಟಾಗಿ ಮಾಡಿ ಅಂತ ಅಷ್ಟೇ ಕೇಳ್ತಾ ಇರೋದು. ಯಾವುದೇ ಸಮಾಜ ಸೇವೆ ಮಾಡಿ ಅಂತ ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಯಾವುದೇ ಒಂದು ಇದನ್ನ ತಗೊಬಂದು ಇಲ್ಲಿ ನಮಗೆ ನಮಗೋಸ್ಕರ ದರ ಅಂತ ಯಾರೇನು ಕೇಳ್ತಾ ಇಲ್ಲ. ಇಲ್ಲಿ ಸಮಾಜಕ್ಕೆ ಒಳ್ಳೇದು ಮಾಡೋದು ಅಂದರೆ ಏನು? ನಮ್ಮ ಕ ನಮ್ಮ ಕೆಲಸಗಳನ್ನ ಕರೆಕ್ಟಾಗಿ ಕೆಲಸ ಮಾಡೋದು, ಆಯಿತಾ? ಇವತ್ತು ಯಾವುದೇ ರಾಜಕಾರಣನೂ ಪ್ರಾಮಾಣಿಕವಾಗಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಇದಾಗ್ತಾ ಇಲ್ಲ ಅಲ್ವಾ? ಅದಕ್ಕೆ ನಾವು ಹೇಳ್ತಾ ಇರೋದು, ನಮಗೆ ಬೇರೆ ಬ್ಯಾಕ್ಗ್ರೌಂಡಿಂದ ಬರುವಂಥ ವಿಷಯ ಬೇಕಾಗಿಲ್ಲ. ನಮಗೆ ಕರೆಕ್ಟಾಗಿ ಕೆಲಸ ಮಾಡುವಂಥ ನಮಗೆ ಕಾರ್ಮಿಕ ನಮಗೆ ಬೇಕಾಗಿರೋದು. ಕಾರ್ಮಿಕ, ರಾಜ ಅಲ್ಲ ಇಲ್ಲಿ, ಕಾರ್ಮಿಕ ಬೇಕಾಗಿರೋದು. ನಮ್ಮನ್ನು ನಾವೇ ಆಳ್ಬೇಕು, ನಮ್ಮನ್ನು ನಾವೇ ಆಳ್ಕೋಬೇಕಲ್ವಾ? ಬೇರೆ ಯಾವುದೇ ಕಾರಣಕ್ಕೂ ಬೇರೆ ನಮ್ಮವರೇ ನಮ್ಮನ್ನು ಆಳ್ತಾ ಇದ್ದಾರಲ್ವಾ, ಅದು ಬದಲಾಗಬೇಕು. ಇವತ್ತು ಪಬ್ಲಿಕ್ ಕೈಗೆ ಬರಬೇಕು. ಪಬ್ಲಿಕ್ ಡಿಸೈಡ್ ಮೇಲ್ಗಡೆ ಪ್ರತಿಯೊಂದು ಮೂಮೆಂಟ್ಸೂ ದೇಶದಲ್ಲಿ ಚೇಂಜ್ ಆಗಬೇಕು ಅಲ್ವಾ?
ಎಲ್ಲರೂ ಪ್ರಜಾಕೀಯ ಬೆಂಬಲಿಸಿ.
ಪ್ರ ಎಲ್ಲರೂ ಪ್ರಜಾಕೀಯ ಬೆಂಬಲಿಸಿ. ಮುಂದಲ್ಲ ಒಂದಲ್ಲ ಒಂದಿನ ಪ್ರಜಾಕೀಯದ ವಿಷಯ ಪ್ರತಿಯೊಬ್ಬರಿಗೂ ತಲುಪುತ್ತೆ, ತಲುಪೇ ತಲುಪುತ್ತೆ.
ಲೇಟ್ ಆಗಾದ್ರೂ ಲೇಟ್ ಲೇಟೆಸ್ಟ್ ಆಗಿ ಬರುತ್ತೆ.
ಲೇಟ್ ಆದರೂ ಪರವಾಗಿಲ್ಲ, ಆದರೆ ದಯವಿಟ್ಟು ಸತ್ಯಕ್ಕೆ ಬೆಲೆ ಕೊಡಿ, ವಿಚಾರಗಳಿಗೆ ಮರ್ಯಾದೆ ಕೊಡಿ. ದಯವಿಟ್ಟು ವಿಚಾರವಂತರಾಗಿ ವಿಚಾರದಿಂದ ಪ್ರಜಾಕೀಯನ ಬೆಂಬಲಿಸಿ, ಅಷ್ಟೇ ಕೇಳೋದು. ಜೈ ಪ್ರಜಾಕೀಯ.
ಜೈ ಪ್ರಜಾಕೀಯ.
ಸರ್, ತುಮಕೂರು ಡಿಸ್ಟಿಕ್ಕು, ಸಿರಾ ತಾಲೂಕು, ಮರಡಿಗುಡ್ಡ, ರಂಗನಾಥಪುರ ಊರು. ನೈಟು ರೈತರು ಸರ್ ನಾವು. ಅಲ್ಲಿಂದ ನೈಟ್ ಹೊರ್ಟು ಬಂದು ನಿದ್ದೆ ಕೆಟ್ಟು ನಮ್ಮ ಉಪ್ಪಿ ಸರ್ ನೋಡಬೇಕು ಅಂತೇಳಿ ಐವತ್ತೇಳು ವರ್ಷದ ಶುಭಾಶಯಗಳನ್ನ ನಾವು ಕೋರ್ಬೇಕಂತೇಳಿ ಇಲ್ಲಿ ಬಂದಿದ್ದೀವಿ. ಅವ್ರು ರಿಯಲ್ ರಿಯಲ್ ಸರ್. ಅವರಿಗೆ ನೂರು ವರ್ಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಂತೀವಿ.
ಮಾತಾಡಿ.
ಸರ್, ಎಲ್ರಿಗೂ ನಮಸ್ಕಾರ. ನಮ್ಮ ಬೆಳಿಗ್ಗೆ ನಮ್ಮ ಬರ್ಬೇಕಾದ್ರೆ ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರು ಹೇಳಿದ್ರು ನನಗೆ, ಫಸ್ಟು ತಾಯಿ ತಂದೆ ನೋಡ್ಕೊಳ್ಳೋ, ಉಪೇಂದ್ರ ಅವರೆಲ್ಲ ನೋಡ್ಕೊಂಡೇ ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಅವ್ರು ಉಪ್ಪಿ ಸರ್ ಹೇಳೋದು ಅಷ್ಟೇ, ಫಸ್ಟು ಫ್ಯಾಮಿಲಿ, ತಾಯಿ ತಂದೆ ಹೆಂಡತಿ ಮಕ್ಕಳು ನಿಮ್ಮ ಯಾರ್ಯಾರು ಇದ್ದಾರೋ ನಿಮ್ಮ ಫ್ಯಾಮಿಲಿ ನೋಡ್ಕೊಂಡು ನೆಕ್ಸ್ಟು ನಮಗೊಂದು ಅವರು ಟೈಮ್ ಕೊಡಿ ಅಂತ ಹೇಳಿರೋದು. ಇವತ್ತು ನಮಗೆ ಉಪ್ಪಿ ಸರ್ ಬರ್ತಡೇ ಅಲ್ಲ, ಅಭಿಮಾನಿಗಳ ಹಬ್ಬ ಅಂತ ತಿರ್ಸ್ಕೊಂಡು ಉಪ್ಪಿ ಸರ್ಗೆ ಐವತ್ತೇಳನೇ ವರ್ಷದ ಶುಭಾಶಯಗಳು ತಿಳಿಸ್ತಾ ಜೈ ಉಪ್ಪಿ ಬಾಸ್.
ಯಾವತ್ತು ವ್ಯಕ್ತಿ ಪೂಜೆ ಮಾಡ್ಬೇಡಿ, ವಿಚಾರ ಪೂಜೆ ಮಾ- ವಿಚಾರವಂತರಾಗಿ ಅಂತಾರಲ್ಲ.
ಸುಬ್ಬಲಕ್ಷ್ಮಿ ನಿನಗೆ ಗೊತ್ತಾ? ಆ ರಾಮಣ್ಣ ಹೆಂಗ್ ಸತ್ತ, ಹೆಂಗೆಂಗಿದ್ದ ಹೆಂಗೆಂಗಾದ, ಡೆಲ್ಲಿನಾಗ ಮೆರೆದವರೆಲ್ಲ ಜೈಲು ಸೇರಿದ್ರು. ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ, ನೀನೇ ನನ್ನ ಮನಸ್ಸಲ್ಲಿದ್ರೆ ಚಿತ್ರಾನ್ನ, ಸುಮ್ಮನೆ ಗಡಿಬಿಡಿ ಮಾಡಬೇಡ, ಒಟ್ಟ ಮೇಲೆ ಬಂಡಿ ಎಳಿಬೇಡ. ಅಮ್ಮಾಗಿ ತಾಯಿ ನೀನೇ ನನ್ನ ಉಪೇಂದ್ರ.
ಆ, ಪ್ರಿಯ ಉಪ್ಪಿ ಅಣ್ಣ, ಇಂದು ನಿಮ್ಮ ಜನ್ಮದಿನ. ಆದರೆ ನಮ್ಮ ಹೃದಯದಲ್ಲಿ ಪ್ರತಿದಿನವೂ ನಿಮ್ಮ ಹುಟ್ಟುಹಬ್ಬವೇ. ಯಾಕಂದರೆ ನೀವು ನಮ್ಮ ಕನಸಿನ ಬೆಳಕು, ನಮ್ಮ ಬದುಕಿನ ದಾರಿ, ನಮ್ಮ ಮನಸ್ಸಿನ ಶಕ್ತಿ. ನಿಮ್ಮ ನಗು ನೋಡುವುದು ನಮಗೆ ಹಬ್ಬ, ನಿಮ್ಮ ಮಾತು ಕೇಳುವುದು ನಮಗೆ ಪ್ರೇರಣೆ. ಅಣ್ಣ, ನಮ್ಮ ಕೈಯಲ್ಲಿ ಬಂಗಾರ, ಬೆಳ್ಳಿ, ದುಬಾರಿ ಗಿಫ್ಟ್ ಇರಬಹುದು, ಇರದಿರಬಹುದು, ಆದರೆ ನಮ್ಮ ಹೃದಯದಲ್ಲಿ ಇರುವ ನಿಮ್ಮ ಮೇಲಿನ ಪ್ರೀತಿ ಅದು ನಮ್ಮ ಶಾಶ್ವತ ಗಿಫ್ಟು. ನೀವು ಕೇವಲ ನಟ ಅಲ್ಲ, ನೀವು ನಮ್ಮ ಹೃದಯದ ದೇವರು. ನಿಮ್ಮ ಹೆಸರೇ ನಮ್ಮ ಮಂತ್ರ, ನಿಮ್ಮ ತತ್ವ ನಮ್ಮ ಜೀವನದ ಪಾಠ. ನೀವು ಬಾಳಿದರೆ ನಮ್ಮೆಲ್ಲರಿಗೂ ಹಬ್ಬ, ನೀವು ನಗಿದರೆ ನಮ್ಮೆಲ್ಲರಿಗೂ ಸಂಭ್ರಮ. ಹೀಗಾಗಿ ನಿಮ್ಮ ಜೀವನ ಸದಾ ಸಂತೋಷ, ಆರೋಗ್ಯ, ಯಶಸ್ಸಿನಿಂದ ತುಂಬಿರಲಿ. ನೀವು ಇರುವಾಗ ನಮಗೆ ಇನ್ನೇನು ಬೇಕಾಗಿಲ್ಲ. ಹ್ಯಾಪಿ ಬರ್ತ್ಡೇ ಉಪ್ಪಿ ಅಣ್ಣ, ಹ್ಯಾಪಿ ಬರ್ತ್ಡೇ.
ಹುಟ್ಟುಹಬ್ಬದ ಶುಭಾಶಯಗಳು. ಉಪ್ಪಿ ಅಣ್ಣಂಗೆ ಹುಟ್ಟ.
ಒಂದು ಸೆಕೆಂಡ್. ಡಾಕ್ಟರ್ ರಾ ಸಾಹಸ ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್ಗೂ ವಿಶ್ ಹ್ಯಾಪಿ ಬರ್ಡೇ ಹಾಗೂ ಸ್ಯಾಂಡಲ್ವುಡ್ ಬ್ರಹ್ಮ ಉಪೇಂದ್ರ ಸರ್ಗೂ ಹ್ಯಾಪಿ ಬರ್ಡೇ. ನೂರಾರು ವರ್ಷ ಹಿಂಗೆ ಚೆನ್ನಾಗಿ ಬಾಳಲಿ, ಖುಷಿ ಖುಷಿಯಾಗಿ ಒಳ್ಳೊಳ್ಳೆ ಸಿನಿಮಾಗಳು ತೆಗೀಲಿ, ಈ ರಾಜಕೀಯನ ಹೋಗ್ಲಾಡಿಸ್ಲಿ, ಪ್ರಜಾಕೀಯ ಬರಲಿ ಅಂತ ನಾನು ಕೇಳ್ಕೊತೀನಿ. Wish happy birthday Uppi boss.